ನಮಸ್ತೆ. ನಾನು ಇವತ್ತು ಹೇಳಕ್ಕೆ ಹೊರಟಿರೋದು ಏನಪ್ಪ ಅಂದರೆ, ಜೀವನ ವಿಜ್ಞಾನ ಅಂತ ಒಂದು ಪುಸ್ತಕ ಓದ್ತಾ ಇದ್ದೆ. ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ಪುಸ್ತಕ ಅದು. ಈ ಕನ್ನಡ ನಾಡಿನ ಕರ್ನಾಟಕದ ಶ್ರೇಷ್ಠ ಹೃದಯ ತಜ್ಞೆ, ವೈದ್ಯ ಲೋಕದ ಕೆಲವು ಎಲ್ಲ ತಲ್ಲಣಗಳನ್ನು, ಮಾಹಿತಿಗಳನ್ನು ಕನ್ನಡದಲ್ಲಿ ಪ್ರಕಟಿಸುವಂಥ ಲೇಖಕಿ, ತುಂಬ ಇಷ್ಟವಾದಂತಹ ಡಾಕ್ಟ್ರು ಮತ್ತು ನನಗೆ ಇಷ್ಟವಾದಂಥ ಲೇಖಕರು ಕೂಡ ಹೌದು. ಅವರು ಸಿಟ್ಟು ಸೆಡವುಗಳು ಸಮಾಜವನ್ನು ಹಾಳು ಮಾಡುತ್ತಿವೆ ಅಂತ ಒಂದು ಲೇಖನ. ಅದು ನೆನ್ನೆ ಓದಿದ್ದೆ. ಬೆಳಗ್ಗೆ ಪ್ರಜಾವಾಣಿ ನೋಡಿದಕ್ಕೆ ಒಂದು ಸುದ್ದಿ, ಹೆಂಡ್ತಿನೇ ಗಂಡನ ಕೊಲೆ ಮಾಡಿದ್ದು. ಆ ಲೇಖ ಲೇಖನಕ್ಕೂ ಇದಕ್ಕೂ ಎಷ್ಟು ತಾಳೆ ಹೊಂದುತ್ತೆ, ಯಾಕೆ ಹಿಂಗೆಲ್ಲ ಆಗ್ತಾ ಇದೆ ಸಮಾಜದಲ್ಲಿ, ಯಾಕೆ ಹಿಂಗೆ ಆಗ್ತಾ ಇದೆ ಅಂತಂದರೆ ನಮ್ಮ ಇರುವಂಥ ಲೈಫ್ ಸ್ಟೈಲ್ಗಳಿಂದ ಆ ಥರ ಆಗುತ್ತೆ. ಲೈಫ್ ಸ್ಟೈಲ್ ಅಂದರೆ ಏನು? ಅದು ಲೈಫ್ ಸ್ಟೈಲ್ ಅಂದರೆ ಬೆಳಗ್ಗೆ ಎದ್ದೇಳಿ ಏನು ಬೆಳಗ್ಗೆ ಎದ್ದೇಳ್ತೀವಿ ಅಲ್ಲಿಂದ ಸಂಜೆ ಮಲಗೋ ತನಕ ಏನು ತಿಂತೀವಿ, ಏನು ಯೋಚನೆ ಮಾಡ್ತೀವಿ, ಯಾರ ಜೊತೆ ಇರ್ತೀವಿ, ಇದೆಲ್ಲವೂ ಮ್ಯಾಟ್ರ್ ಆಗುತ್ತೆ ಆ ಥರದ ನಿರ್ಧಾರಕ್ಕೆ ಬರಲಿಕ್ಕೆ ಕಾರಣ ಅಲ್ವಾ? ವಿದುರ ಆಗಲೇ ಹೇಳ್ತಾನೆ, ವಿದುರ ಏನು ಹೇಳ್ತಾನೆ, ಕೋಪವೆಂಬುದು ಅನರ್ಥ ಸಾಧನ, ಕೋಪವೇ ಸಂಸಾರ ಬಂಧನ, ಕೋಪದಿಂದ ಇಹ ಪರದ ಸುಕೃತವು ಲಯವನೈದುವುದು, ಕೋಪವನ್ನು ವರ್ಜಿಸಲೇಬಹುದು, ಕೋಪವುಳ್ಳವನಾವನಾಗಲಿ ಕಾಪುರುಷನು ಹಿಯ ಪರಕೆ ಚಿತ್ತೈಸೂ ಎಂದನು ವಿದುರ ಅಂತ ಕುಮಾರವ್ಯಾಸ ನ ಕಾವ್ಯದಲ್ಲಿ ವಿದುರನ ನೀತಿ ಅಂತ ಒಂದು ಪ್ರಸಂಗ ಬರುತ್ತೆ. ಅದು ಹೇಳ್ತಾನೆ ಧೃತರಾಷ್ಟ್ರನಿಗೆ, ಹಿಂಗೆ ಕೋಪ ಬಿಟ್ಬಿಡು ಅಂತ ಹೇಳ್ತಾನೆ. ಇದೆಲ್ಲ ಸಾ ಮಾಮೂಲಿ ಸಾ ಇದಾದರೆ ವಿಜ್ಞಾನವೂ ಕೂಡ ಹೇಳುತ್ತೆ, ಕೋಪ ಕೋಪ ಅಂತ ಇದೆಯಲ್ಲ, ನೀವು ಯಾವಾಗ ಒಂದು ಕೋಪ ಮಾಡ್ಕೋತೀರೋ, ಕೋಪ ಮಾಡಿಕೊಂಡ್ಲೆ ನಿಮ್ಮ ಮೆದುಳಲ್ಲಿ ಒಂದು ಫೈಟಿಂಗ್ ಹಾರ್ಮೋನ್ ಕ್ರಿಯೇಟ್ ಆಗುತ್ತೆ, ಉತ್ಪತ್ತಿ ಆಗಿಬಿಡುತ್ತೆ. ಆ ಫೈಟಿಂಗ್ ಹಾರ್ಮೋನ್ ಉತ್ಪತ್ತಿ ಆದರೆ ನಾನ್ನೂರು ಪಟ್ಟು ಹೆಚ್ಚಿಗೆ ಆಗಿಬಿಡುತ್ತೆ. ನಾನ್ನೂರು ಪಟ್ಟು ಹೆಚ್ಚಿಗೆ ಆದಾಗ ನಿಮ್ಮ ದೇಹದಲ್ಲಿ ಎಪ್ಪತ್ತೆರಡು ಗಂಟೆ ಇರುತ್ತೆ, ನಿಮ್ಮ ದೇಹವನ್ನು ಹಾಳು ಮಾಡಿಬಿಡುತ್ತೆ. ಏನು ಹಿಂಗೆ ಹಾಳು ಮಾಡಿಬಿಡುತ್ತೆ? ನಿಮ್ಮ ಇನ್ನೊಬ್ಬರ ಕೈ ಮುಂದಾಗ್ಬೋದು, ಬಾಯಿ ಮುಂದಾಗ್ಬೋದು, ಅವಘಡಗಳಾಗ್ಬೋದು, ಏನಾದರೂ ಆಗ್ಬೋದು ಅಲ್ವಾ? ಹಾಗಾಗಿ ಒಂದು ಲೈಫ್ ಸ್ಟೈಲ್ ಸರಿ ಮಾಡಿಕೊಂಡ್ರೆ ಇಂಥ ಅವಘಡಗಳಿಂದ, ಅನಾಹುತಗಳಿಂದ ನಾವು ದೂರ ಇರ್ಬೋದು. ಕುಟುಂಬವನ್ನು, ಸಮಾಜವನ್ನು ಸಂತೋಷವಾಗಿ, ಆನಂದಕರವಾಗಿ ಇಟ್ಕೋಬೋದು.